ಹಾಯ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Malenada hudugi bindu YouTube channel. ಇವತ್ತು ನಾನು ನಿಮಗೆ ಹಣ್ಣಿನ ಮೇಲೆ ಬಂದ್ಕೊಂಡು ಸಣ್ಣ ಸಣ್ಣ ನೊಣಗಳು ಕೂತ್ಕೊಳ್ತಾವಲ್ವ, ಆ ನೊಣಗಳಿಗೆ ಸಣ್ಣದಾದಂತಹ ಒಂದು ಔಷಧಿನ ಹೇಳ್ಕೊಡ್ತಾ ಇದ್ದೀನಿ. ಔಷಧಿ ಅಂದರೆ ಇದೆಲ್ಲ ನಮ್ಮ ಮನೆಯಲ್ಲಿ ಇರುವಂತಹ ಪದಾರ್ಥಗಳನ್ನೇ ಬಳಸ್ಕೊಂಡ್ಬಿಟ್ಟು ಮಾಡುವಂತಹದ್ದು. ಇದನ್ನು ನಾನು ಕೂಡ ಒಂದು ಯೂಟ್ಯೂಬ್ನಲ್ಲೇ ಮಾ ನೋಡಿ ಮಾಡಿರುವಂತಹದ್ದು. ಇದು ವರ್ಕ್ ಆಗುತ್ತಾ ಇಲ್ವಾ ಅಂತ ನಂಗೆ ಗೊತ್ತಿರಲಿಲ್ಲ. ವರ್ಕ್ ಆದರೆ ಖಂಡಿತ ಯೂಟ್ಯೂಬಿಗೆ ಹಾಕಬೇಕು ಅಂತ ಇದನ್ನು ನಾನು ವೀಡಿಯೋನ ಮಾಡಿ ಇಟ್ಕೊಂಡಿದ್ದೆ. ಇದು ನಿಜವಾಗ್ಲೂ ಇದು ವರ್ಕ್ ಆಗಿದೆ. ನಾನಿಲ್ಲಿ ಬಿದ್ದಿರುವಂತಹ ನೊಣಗಳನ್ನು ಯಾವುದೇ ರೀತಿ ಕೈನಲ್ಲಿ ಹಿಡಿದ್ಬಿಟ್ಟು ಇದಕ್ಕೆ ಹಾಕಿಲ್ಲ. ನೋಡ್ತಾ ಇರ್ಬೋದು, ಆ ನೊಣಗಳು ತಾನಾಗಿ ತಾನು ಹೋಗ್ತವೆ. ಇಲ್ಲಿ ಹೋಗ್ಬಿಟ್ಟು ಆ ನೀರಿನೊಳಗೆ ಬಿದ್ದಿದೆ. ನೋಡೋಣ ಹಾಗಿದ್ರೆ ಈ ರೀತಿ ನೊಣಗಳು ತಾನಾಗಿ ತಾನೇ ಹೋಗಿ ಹೇಗೆ ಬಿದ್ದು ನೀರಿನಲ್ಲಿ ಸತ್ತೋಗುತ್ತೆ ನೋಡಿ. ಈ ಲಿಕ್ವಿಡ್ನ ಮಾಡೋದು ಹೇಗೆ ಅಂತ ನೋಡ್ಕೊಂಬಂದ್ಬಿಡೋಣ ನಾವು. ಈ ಲಿಕ್ವಿಡ್ನ ಮಾಡೋದಕ್ಕೆ ನಾವು ಯಾವುದೇ ರೀತಿಯಲ್ಲಿ ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ಮನೆಯಲ್ಲಿರುವಂತಹ ಪದಾರ್ಥನ ಬಳಸ್ಕೊಂಡ್ಬಿಟ್ಟು ನಾವು ಈ ರೀತಿಯಾದಂತಹ ಔಷಧಿನ ತಯಾರು ಮಾಡ್ಕೊಬೋದು. ಬನ್ನಿ ಇವಾಗ ಹೇಗೆ ಮಾಡೋದು ನೋಡ್ಕೊಂಬರೋಣ. ಮೊದಲಿಗೆ ನಾನಿಲ್ಲಿ ಒಂದು ಟ್ರಾನ್ಸ್ಪರೆಂಟ್ ಕಲರ್ ಆಗಿರುವಂತಹ ಒಂದು ಬಾಟಲ್ನ ತೊಗೊಂಡಿದ್ದೀನಿ. ಇದು ಒಂದು ಉಪ್ಪಿನಕಾಯಿ ಬಾಟಲ್ ಆಗಿದೆ. ಪ್ಲಾಸ್ಟಿಕ್ ಬಾಟಲ್ನೇ ತೊಗೊಂಡಿದ್ದೀನಿ ನಾನು. ಇದಕ್ಕೆ ಇವಾಗ ನಾನು ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀರು ಫುಲ್ಲಾಗಿ ಹಾಕಬಾರ್ದು, ಒಂದು ಮುಕ್ಕಾಲು ಭಾಗದಷ್ಟು ಹಾಕಿದರೆ ಸಾಕು. ಏಕೆ ಅಂದರೆ ಫುಲ್ ಹಾಕಿಬಿಟ್ರೆ ನೊಣಗಳು ಜೀವಂತವಾಗಿರಬೇಕಾದ್ರೆ ಇದು ಹೊರಗಡೆ ಬಂದುಬಿಡುತ್ತೆ, ಅದಕ್ಕೋಸ್ಕರ. ನೆಕ್ಸ್ಟ್ ಇದಕ್ಕೆ ನಾನಿಲ್ಲಿ ಡೆಟಾಯಿಲ್ ಹ್ಯಾಂಡ್ ವಾಶನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಡೆಟಾಯಿಲ್ ಹ್ಯಾಂಡ್ ವಾಶನ್ನೇ ಹಾಕಬೇಕಂತ ಏನೂ ಇಲ್ಲ. ಇದ್ರ ಬದಲಿಗೆ ನೀವು ಬಟ್ಟೆ ಒಗೆಯುವಂತಹ ಲಿಕ್ವಿಡ್ ಇರುತ್ತಲ್ಲ ಅದನ್ನು ಹಾಕ್ಬೋದು. ಇಲ್ಲ ಅಂತಾದರೆ ಯಾವುದಾದ್ರೂ ಕಂಫರ್ಟು ಈ ರೀತಿ ಏನಾದರೂ ಹಾಕ್ಕೊಬೋದು. ಹಾಗೆ ನಾನಿಲ್ಲಿ ಕೊಳ್ತೋಗಿರುವಂತಹ ಮೂಸಂಬಿ ಹಣ್ಣನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಇದಕ್ಕೆ ಬಾಳೆಹಣ್ಣು ಇಲ್ಲ ಯಾವುದಾದ್ರೂ ತರಕಾರಿಗಳನ್ನು ಕೂಡ ಹೀಗೆ ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕ್ಕೊಬೋದು. ಇವಾಗ ಇದಕ್ಕೆ ನಾನು ಮೇಲ್ಗಡೆಯಿಂದ ಒಂದು ಪ್ಲಾಸ್ಟಿಕ್ಕನ್ನು ಹಾಕ್ಕೊಂಡಿದ್ದೀನಿ. ಅದು ಕೂಡ ಟ್ರಾನ್ಸ್ಪರೆಂಟ್ ಕಲರೇ ಇರಬೇಕು. ಆ ಟ್ರಾನ್ಸ್ಪರೆಂಟ್ ಕಲರ್ ಪ್ಲಾಸ್ಟಿಕ್ನ ಇದಕ್ಕೆ ಹಾಕ್ಕೊಂಡ್ಬಿಟ್ಟು ಇದಕ್ಕೆ ನಾನು ರಬ್ಬರ್ನ ಹೀಗೆ ಟೈಟಾಗಿ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಪ್ಲಾಸ್ಟಿಕ್ನ ಹಾಕ್ಕೊಂಡ್ರ ಮೇಲೆ ಇದಕ್ಕೆ ನಾವು ಸಣ್ಣದಾಗಿ ಹೊಟ್ಟೆನ ಹಾಕ್ಕೊಬೇಕು. ನಾನಿಲ್ಲಿ ಕತ್ರಿ ಬಳಸ್ಕೊಂಡು ಇದಕ್ಕೆ ಹೋಲ್ನ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಸೂಜಿನ ತಗೊಂಡು ಹೋಲ್ನ ಮಾಡ್ಬೋದು. ಆದರೆ ತೀರಾ ಸಣ್ಣಕ್ಕೂ ಇರಬಾರ್ದು, ತೀರಾ ದೊಡ್ಡಕ್ಕೂ ಆಗಬಾರ್ದು. ಆ ನುಸಿಗಳು ಅದ್ರ ಒಳಗೆ ನುಗ್ಗಿ ಹೋಗೋ ಹಾಗಿರಬೇಕು. ಆದರೆ ಅದಕ್ಕೆ ರಿಟರ್ನ್ ಬರೋಕ್ಕಾಗಬಾರ್ದು. ರಿಟರ್ನ್ ಬರೋಕ್ಕಾಗಲ್ಲ, ಏಕೆಂದರೆ ಅದು ನೀರೊಳಗೆ ಬಿದ್ದುಬಿಟ್ಟು ಈ ರೀತಿಯಾಗಿ ತನ್ನ ಪ್ರಾಣ ತಾನು ಕಳ್ಕೊಂಬಿಡುತ್ತೆ. ನೋಡಿದ್ರಲ್ಲ, ಇದನ್ನು ನಾನು ಕೇವಲ ಎರಡೇ ಎರಡು ದಿನ ಇಟ್ಟಿರೋದು. ಎರಡು ದಿನಕ್ಕೆ ಇಷ್ಟು Nusi ಬಿದ್ದಿದೆ. ಇವಾಗ ನಮ್ಮನೆ ಕಿಚನ್ ಸಿಂಕ್ ಹತ್ರ, ಆಮೇಲೆ ತರಕಾರಿಗಳು ಹೊರಗಡೆ ಇಟ್ಟಾಗ ಟೊಮೆಟೊ ಮೇಲೆ ಇಲ್ಲ ಬಾಳೆಹಣ್ಣನ್ನೆಲ್ಲ ತಂದಾಗ ನಾವು ಇದು ತುಂಬಾ ಬರುತ್ತೆ ಈ ರೀತಿಯಾದಂತಹ ಹುಳನ. ನೀವು ಒಂದ್ಸರಿ ಈ ರೀತಿನ ಟ್ರೈ ಮಾಡಿ ನೋಡಿ. ನಿನ್ನೆ ನನ್ನ ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು. Thank you so much ವಿದ್ಯಾ ಅವರೇ, ನನಗೆ ವಿಶ್ ಮಾಡಿದ್ದಾರೆ ಅವರು. ಹಾಗೆಯೇ ನನ್ನ ಹಾಕಿರೋ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಉಪಯೋಗ ಆಗಿದ್ರೆ ನಿಮ್ಮ ಫ್ರೆಂಡ್ಸಿಗೆ ಕೂಡ ಈ ವಿಡಿಯೋನ ಶೇರ್ ಮಾಡಿ. ನಿನ್ನೆ ನನ್ನ ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು. ನನ್ನ ವೆಡ್ಡಿಂಗ್ ಆ್ಯನಿವರ್ಸರಿಗೆ ವಿದ್ಯಾಶಣೆಯವರು ವಿಶ್ ಮಾಡಿದ್ದಾರೆ. Thank you so much ವಿದ್ಯಾಶಣೆಯವರೇ. Thanks for watching. ಹೀಗೆ ನೋಡಿ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ಯಾವುದಾದ್ರೂ ಹೊಸ ವಿಡಿಯೋದೊಂದಿಗೆ ನಾವು ಸಿಗೋಣ. Love you all. Bye bye.